ಚಪ್ಪಾಳೆ ಇದ್ರೆ ಪ್ರೋತ್ಸಾಹ, ಅವ್ರಿಗೂ ಕೂಡ ಎನರ್ಜಿ ಬಂದಂಗೆ ಆಗುತ್ತೆ. ಚಪ್ಪಾಳೆ ಬರಲಿ. ಎಸ್, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. FIR 6 to 6. ಸ್ವಲ್ಪ ಡೌನ್ ಡೌನ್ ಮಾಡಿ, ಮುಂದೆ ಮುಂದೆಗೆ. ಎಸ್.
ಇಲ್ಲ ಸರ್, ನೋಡಿ ಸರ್, ಸಿನಿಮಾ ನೋಡಿ ಸರ್. ಪ್ಲೀಸ್, ಎಲ್ಲ ಕತೆ ಇಲ್ಲೇ ಕೇಳ್ತೀರಾ ನೀವು. ಯಾರ್ಯಾರು
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನೆರೆದಿರೋ ಎಲ್ಲ ಹಿತೈಷಿಗಳಿಗೂ, ವೇದಿಕೆ ಮೇಲೆ ಕುಳಿತಿರುವಂಥ FIR 6 to 6 ಸಿನಿಮಾದ ನಿರ್ಮಾಪಕರು, ಕಲಾವಿದರು ಹಾಗೂ ತಾಂತ್ರಿಕ ವರ್ಗದ ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರ. FIR 6 to 6 ಅನ್ನೋ ಒಂದು ಸಿನಿಮಾ ಭಾಗ್ಯ ಮೇಡಮ್ ಅವರ ಏನು ಹೇಳ್ತಾರೆ, ಮತ್ತೊಂದು ಕನಸು, ಹಾಗೆ ರಮಣರಾಜ್ ಅವರ ಕನಸು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ವಿಶೇಷ ಅನುಭವ ನನಗೆ ಈ ಸಿನಿಮಾ. ಬಹುಶಃ ನಿಮಗೆ ಟ್ರೈಲರ್ ನೋಡಿದಾಗಲೇ ಗೊತ್ತಾಗುತ್ತೆ ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಅಂತ. ಆದರೆ ಇಡೀ ಆ್ಯಕ್ಷನ್ ಥ್ರಿಲ್ಲರಲ್ಲಿ ಎಲ್ಲೂ ಕೂಡ ಒಂದು ಕಡೆ ಒಂದು ಡೇ ಶಾಟ್ ಕೂಡ ಕಾಣಲ್ಲ. ಅಷ್ಟು ಮಾತ್ರ ಹೇಳಿ ನನ್ನ ಅನುಭವದ ಬಗ್ಗೆ ಹೇಳ್ತೀನಿ. ಸುಮಾರು ಹಗಲು ರಾತ್ರಿ ಅಂತ ಹೇಳೋದಕ್ಕಿಂತ ಸುಮಾರು ರಾತ್ರಿಗಳು ಈ ಸಿನಿಮಾಗೆ ಇಡೀ ಚಿತ್ರತಂಡ ಈ ಸಿನಿಮಾದ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅನ್ನೋ ಫೀಲ್ ಏನಿದೆ, ಆ ಎಕ್ಸ್ಪ್ರೆಷನ್ ಏನಿದೆ, ಅದನ್ನು ಕಟ್ಕೊಡೋದಕ್ಕೆ ಹರಸಾಹಸ ಮಾಡಿದ್ದಾರೆ. ಅದರಲ್ಲಿ ನನಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ. ಫೈಟ್ಸ್ಗೆ ಬಹಳ ಮುಖ್ಯವಾಗಿ ಇದರಲ್ಲಿ ನಾವು ಆಸಕ್ತಿಯಿಂದ ಸಿನಿಮಾ ಕಥೆಗೆ ಪೂರಕವಾಗಿ ಬೇಕಾಗಿರುವಂಥ ಆ್ಯಕ್ಷನ್ ಸೀಕ್ವೆನ್ಸಸ್ ಇತ್ತು. ಹಾಗಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ, ಆದರೆ ಆ ಕಷ್ಟನ ಇಷ್ಟಪಟ್ಟು ಮಾಡಿದ್ದೀವಿ. ಯಾಕಂದರೆ ಇತ್ತೀಚೆಗೆ ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಬರೀ ಸಿನಿಮಾ ಮಾಡೋದು ಮಾತ್ರ ಒಂದು ಸಾಧನೆ ಅಲ್ಲ. ಸಿನಿಮಾ ಮಾಡಿ ಅದನ್ನು ಪ್ರಮೋಟ್ ಮಾಡಿ ಥಿಯೇಟ್ರಿಗೆ ಕರ್ಕೊಂಬಂದು ನಿಲ್ಲಿಸಿ ಅದಾದ್ಮೇಲೆ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋದು ಕೂಡ ಒಂದು ಸಾಧನೆ ಆಗಿದೆ. ಸೊ ಆ ಒಂದು ಕೆಲಸಕ್ಕೆ, ಆ ಒಂದು ಸಾಹಸಕ್ಕೆ ಕೈ ಹಾಕಿರುವಂಥ ನಿರ್ಮಾಪಕರಿಗೆ ನಾನು ಫಸ್ಟು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ಅವಕಾಶವನ್ನು ನನಗೆ ನೀಡಿದ್ದಕ್ಕೆ ನಾನು ಕೃತಜ್ಞತೆನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸಹಕಾರ ಮಾಡಿದಂಥ ಎಲ್ಲ ಕಲಾವಿದರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೀನಿ. ಮುಖ್ಯವಾಗಿ ಸಾಹಸ ದೃಶ್ಯಗಳನ್ನು ಡೈರೆಕ್ಟ್ ಮಾಡಿದಂಥ ನಮ್ಮ ಫೈಟ್ ಮಾಸ್ಟರ್ಸ್, ಎಸ್ಪೆಷಲಿ ನನ್ನ ಆಲ್ ಟೈಮ್ ಫೇವ್ರೆಟ್ ನಮ್ಮ ಥ್ರಿಲ್ಲರ್ ಮಂಜು ಮಾಸ್ಟರ್.
ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಂದು ಫೈಟ್ ಸೀಕ್ವೆನ್ಸ್ ಮಾಡ್ತಿದ್ದೀವಿ ಅನ್ನೋ ಒಂದು ಸ್ಟ್ರೆಸ್ ಆಗಲಿ ಅಥವಾ ಅನ್ನೋದೊಂದು ಪ್ರೆಷರ್ ಆಗಲಿ ಇರೋದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಅವ್ರು ಮಾಡಿರೋ ಎಷ್ಟೋ ಎಷ್ಟೋ ಸಿನಿಮಾಗಳ ಒಂದು ಅನುಭವ ಕಾರಣ ಆಗುತ್ತೆ. ಹಾಗೇನೆ ಈ ಸಿನಿಮಾದಲ್ಲಿ ಕೂಡ ಅಂಥ ಒಳ್ಳೆ ಅನುಭವ ಪಡೆದು ಒಂದು ನಿರ್ಮಾಪಕರ ಮತ್ತು ನಿರ್ದೇಶಕರ ಕನಸನ್ನ ತೆರೆ ಮೇಲೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಇಲ್ಲಿಂದ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಎಲ್ಲ ರೀತಿಯ ಪ್ರಶಂಸೆ ಈ ಸಿನಿಮಾದ ಭವಿಷ್ಯಕ್ಕೆ ಒಂದು ಒಳ್ಳೆ ರೀತಿಯನ್ನು, ಒಳ್ಳೆ ದಾರಿಯನ್ನು ತೋರಿಸುತ್ತೆ ಅನ್ನೋ ಒಂದು ನನ್ನ ನಂಬಿಕೆ. ಅದಷ್ಟೇ, ಯಾವ ಪ್ರತಿ ಸಿನಿಮಾದಲ್ಲೂ ಅದು ಆ ನಂಬಿಕೆ ಹಾಗೇ ಇರುತ್ತೆ. ಹಾಗೆಯೇ ಈ ಪ್ರಯತ್ನದಲ್ಲೂ ಕೂಡ ನೀವು ನಮ್ಮ ಜೊತೆ ಇರ್ತೀರ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸರ್, FIR ಈ ಚಿತ್ರದ ಬಗ್ಗೆ ಮಾತಾಡೋಕ್ಕೆ ನಂದು ಅರ್ಧ ಗಂಟೆ ಆಗುತ್ತೆ. ಯಾರು ಬೇಜಾರು ಮಾಡ್ಕೊಂಬೇಡಿ, ಮೊದಲೇ ಹೇಳ್ಬಿಡ್ತೀನಿ, ನಿಮಗೆ ಟ್ಯೂನ್ ಮಾಡಿಬಿಡ್ತೀನಿ. ಯಾಕಂದರೆ ಎಸ್ ರಮೇಶ್ ಅವರಿದ್ದರೆ ಅದು ಸಿನಿಮಾ ಒಂದು ಆಡಿಯನ್ಸ್ ಪಲ್ಸು ಗೊತ್ತು ಅವ್ರಿಗೆ. ಅಲ್ಲಿಂದ ನಾನು ಹೇಳ್ಕೊಂಡು ಹೋಗ್ತೀನಿ. ಯಾಕಂದರೆ ನಾವು 4 ಪಿಕ್ಚರ್ ಮಾಡಿದ್ವಿ ಜೊತೆಯಲ್ಲಿ, ಧೈರ್ಯ, ರಫ್ ಆ್ಯಂಡ್ ಟಫ್, ಜಿಂದಾಬಾದ್, ಮಿಸ್ಟರ್ ಪುಟ್ಟಸ್ವಾಮಿ ಅಂತ 4. ನಾನು ಒಂದು ದಿವಸನೂ ಶೂಟಿಂಗ್ ಹೋಗಲಿಲ್ಲ. ಧೈರ್ಯ ಪಿಕ್ಚರ್ 18 ದಿವಸದಲ್ಲಿ ಮಾಡಿದ್ರು, 60 ದಿವಸದಲ್ಲಿ ಥಿಯೇಟ್ರಲ್ಲಿ ರಿಲೀಸ್ ಆಯಿತು. ಆ ಕಾಲದಲ್ಲಿ ತೆಲುಗು, ತಮಿಳು, ಮಲಯಾಳಮ್ಮು, ಭೋಜ್ಪುರಿ, ಪಾನ್ ಇಂಡಿಯಾ. ನೋಡಿ, FIR ಅಂದ್ರೆ ಪಾನ್ ಇಂಡಿಯಾ ಅದು ಅವ್ರ ಸ್ಟೈಲು. ಇವತ್ತಲ್ಲ, ಆವಾಗಲೇ ಅವರು ಆ ಥರ ಥಿಂಕಿಂಗ್ ಅವ್ರದ್ದು ಇದು. ಆಮೇಲೆ ಇಂಥ ಆರ್ಟಿಸ್ಟ್ ಬೇಕಂದರೆ ಅವ್ರ ಆರ್ಟಿಸ್ಟ್ ಎಲ್ಲೇ ಇರಲಿ ಕರ್ಕೊಂಬರೋರು. ಇಷ್ಟೊತ್ತಿಗೆ ಈ ಸೀನ್ ಮುಗಿಬೇಕಂದ್ರೆ ಹಂಗೆ ಮಾಡೋರು. ಅವ್ರಿಗೆ ಫುಡ್ಡು, ಬ್ಲಡ್ಡು, ಸಿನಿಮಾ. ನಾನು ಅವ್ರ ಪಾರ್ಟ್ನರ್ ಇರ್ಬೋದು, ಬಟ್ ಅವ್ರ ಕೆಲಸ ಮಾಡೋದಕ್ಕೆ ನಾನು ಫ್ಯಾನು. 4 ಪಿಕ್ಚರು ನನಗೆ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಟ್ಟಿದ್ದಾರೆ. ನಾನು ಒಂದು ದಿವಸ ಶೂಟಿಂಗ್ ಹೋಗಿಲ್ಲ, ಲೆಕ್ಕ ಹಾಕ್ಕೊಳ್ಳಿ. ಬಟ್ ಇವತ್ತು ನಾನು ಈ ಫಂಕ್ಷನ್ ಬರೋದಕ್ಕೆ ಹೇಳ್ಬಿಡ್ತೀನಿ. ನಮ್ಮದು ಸಾಹಿತ್ಯ ಸಮ್ಮೇಳನ ಮಂಡ್ಯಲ್ಲಿ ನಮ್ಮ ಚೇಂಬರ್ ಎಲ್ಲ ಹೋಗಿದ್ರಿ. ಅಧ್ಯಕ್ಷರು, ಸಾರ್ ನೀವು ಇರಲೇಬೇಕು, ನಮ್ಮ ಪಾರ್ಟ್ನರ್ ಮಾಡ್ತಾವ್ರೆ ಅಂದೆ. ಇಲ್ಲ ಇಲ್ಲ, ನೀನು ಓಟ್ ಬಂದ್ಬಿಡು ನಿಮ್ಮ ಇದ್ರ ಜೊತೆ ಅಂತೇಳಿ ನಮ್ಮ ನರಸಿಂಹಲು ಪರವಾಗಿ ನಾನೀಗ ಬಂದಿದ್ದೀನಿ. ಯಾಕಂದರೆ ನನಗೆ ಅಲ್ಲಿರಲಿಲ್ಲ ಮನಸ್ಸೆಲ್ಲ ಇಲ್ಲೇ, ಆಮೇಲೆ ಇವ್ರ ಹತ್ರ ತಪ್ಪಿಸ್ಕೊಂಬಿಟ್ರೆ ಹೆಂಗಪ್ಪ ಅಂತ ಅಲ್ಲಿ ಮಿಸ್ ಮಾಡಿ ಇಲ್ಲಿಗೆ ಬಂದೆ ಜಲ್ದಿ ಮುಗಿಸ್ಕೊಂಡು. ಇನ್ನೂ ಬೇಜಾನ್ ಹೇಳಬೇಕು, ಸುತ್ತಿ ಅಂದ್ಕೊಳ್ತದೆ. ನೆಕ್ಸ್ಟು ನಮ್ಮ vijaya raghavendra ಸಾರು. ನಾನು ಪರ್ವ ಅಂತ ಪಿಕ್ಚರ್ ಮಾಡಿ ಗರ್ವ ಎಲ್ಲ ಹೋಗ್ಬಿಟ್ಟಿತ್ತು, ಸುಸ್ತಾಗ್ಬಿಟ್ಟಿದ್ದೆ. ಆ ಟೈಮಲ್ಲಿ ನಮ್ಮ ಚಿನ್ನೇಗೌಡ್ರ ಹತ್ರ ಹೋಗಿ ಅಪ್ಪಾಜಿ ಪಿಕ್ಚರ್ ಮಾಡಬೇಕು ಅಂದೆ. ಏನಪ್ಪ ಅಂದರು. ಆವಾಗ ನಿನಗಾಗಿ 25 ವಾರ ರಾಧಿಕಾ vijaya raghavendra ಪಿಕ್ಚರು.
ಆಂಧ್ರ ಪ್ರೊಡ್ಯೂಸರು ರಾಮೋಜಿರಾವ್ ಇರಬೇಕು. ಎರಡನೇ ಪಿಕ್ಚರು ನಮ್ಮ ಅಜಂತ ರಾಜು, ಅದು ನಮ್ಮ ನಾಗಣ್ಣ ಡೈರೆಕ್ಟರ್ ಇರಬೇಕನ್ನು. ನಾನು ಇದೆರಡು ನಡೀತಾ ಇತ್ತು. ಏನು ಆಲ್ ಏರಿಯಾ ಸೋಲ್ಡ್ ಔಟು, ಇದು ನಮ್ಮ ದುಡ್ಡು ಬೇರೆ ಇಲ್ಲ, ಖಾಲಿ. ಮೂರನೇ ಪಿಕ್ಚರು ಸೇಮ್ ಅದೇ ಹೀರೋ ಹೀರೋಯಿನ್ ಇದ್ದರು. ಮೂರನೇ ಪಿಕ್ಚರ್ ನಾನು ರೋಮಿಯೋ ಜೂಲಿಯೆಟ್ ಅಂತ ತೆಗೆದೆ. ನಾನು ಬರೀ 9,000 ಕೊಟ್ಟೆ ಅಪ್ಪಾಜಿಗೆ. ಏನೋ ಇದು ಅಂತಂದರು. ಅಣ್ಣ ಇರೋಣ, ಹಂಗೆ ಮಾಡ್ಕೊಂಡು ಹೋಗೋಣ ಅಂಥೇಳಿ ನಾನು ಹಂಗೆ ಸ್ಟಾರ್ಟ್ ಮಾಡಿದೆ. ಪ್ಲಸ್ ಇವರು ರಾಧಿಕಾ ಅವರು ಅದೇ ಪೇರ್ ಬೇಕು ಅಂದರು ಡೈರೆಕ್ಟ್ರು. ಅವರು ಈ ರಮಣರಾಜ್ ಥರ ಅವರು ತೆಲುಗು ಅವರು, ಗುಣಕುಮಾರ್ ಅಂತ ಡೈರೆಕ್ಟ್ರು. ಯಾಕಂದರೆ ಆವಾಗ ನನ್ನ ಹತ್ರ ದುಡ್ಡಿರಲಿಲ್ವಲ್ಲ ಜಾಸ್ತಿ, ಅದಕ್ಕೆ ಇದರಲ್ಲೇ ಮಾಡಿದೆ ತುಂಬ ಕನ್ವೀನಿಯೆಂಟಾಗಿ. ಯಾಕಂದರೆ ಸಿನಿಮಾಲಿ ಇದ್ದಕ್ಕಿದ್ದಂಗೆ ಹೇಳ್ಬಿಡ್ಬೇಕು, ಓಪನ್ ಆಗ್ಬಿಡ್ತದೆ ಯಾವಾಗಿದ್ರು. ಸರ್ ಅವರು ನಾವು ಏನು ಲೆಕ್ಕ ಹಾಕಿದ್ರಿ ಅದಕ್ಕಿಂತ ಇಬ್ಬರೂ ಅಷ್ಟೇ ಚೆನ್ನಾಗಿ ಹೇಳಿದ ಟೈಮಿಗೆ ಬಂದು, ಯಾಕಂದರೆ ಅವರು ಬಂದಿರೋದು ಅವ್ರ ಮಾವರು ಬಂದು ಕರ್ನಾಟಕಕ್ಕೆ ನಂಬರ್ 1 ಅಣ್ಣವರು ಅವರ ರಾಜ್ಕುಮಾರ್ ಅವರು, ಅವ್ರ ತಂದೆಯವರು. ನಮ್ಮ ಅವ್ರ ಹತ್ರ ನಾನು ಸೆಕ್ರೆಟ್ರಿಯಾಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ. ಅದಕ್ಕೆ ಮೊದಲಿಂದಾನೂ ನಾವು ವಜ್ರೇಶ್ವರಿಲಿದ್ದಾಗಿಂದ ನಮ್ಗೆ ಅವರು ಪಿಕ್ಚರ್ಗಳಾಗ್ತಾಯಿದ್ರಿ, ಬಾಂಧವ್ಯ, ಆ ಶಿಸ್ತು ಆ ಇದು ಅವ್ರಿಗೆ ಅದರಲ್ಲೇ ಬಂದ್ಬಿಟ್ಟಿದೆ. ಅದಕ್ಕೆ ರಮೇಶ್ ಅವರು ಅವ್ರ ಹತ್ರ ಚೆನ್ನಾಗಿ ಕೆಲಸ ತೆಗೆಸಿರ್ತಾರೆ. ನೈಟ್ ಎಲ್ಲ ಮಾಡಿದೆ ಅಂತಾರಲ್ಲ, ನನಗೆ ಅರ್ಥ ಆಯಿತು. ಯಾಕಂದರೆ ಅವ್ರ ಸ್ಕೂಲು ನಾನು ನೋಡಿದ್ದೀನಿ. ಅಂಥ vijaya raghavendra ಅಂತ ಆರ್ಟಿಸ್ಟು ನಾನು ನೋಡಿದ ಪ್ರಕಾರ ನಮಗೆ ಸಿನಿಮಾ ಮಾಡೋಕ್ಕೆ ತುಂಬ ಇದೆ, ಕಲಾವಿದರಿದ್ದಾರೆ. ಆದರೂ ನಮ್ಮಣ್ಣ ನಮಗೆ ಕಷ್ಟದಲ್ಲಿ ನೆರವಾದ ಅಣ್ಣ ಆದರು. ಅವ್ರ ತಂದೆಯವರು ನಮಗೆ ಭಾರಿ ಚಿನ್ನೇಗೌಡರು ನಮಗೆ. ಆಮೇಲೆ ಮೂರನೇದು ಹೇಳಬೇಕು ಅಂತಂದರೆ, ಇವರು ಮಾಡಿರೋ ಟೈಟ್ಲಲ್ಲೇ ಅವ್ರು ನೋಡಿ ಎಲ್ಲೂ ಹಾಕಿಲ್ಲ ಪಾನ್ ಇಂಡಿಯಾ, ತೆಲುಗು ಯಾವ ಲ್ಯಾಂಗ್ವೇಜ್ ಏನು ಅಂತಲೂ. 28 ಲ್ಯಾಂಗ್ವೇಜ್ ನಾವು ಮಾಡ್ಕೊಬೋದು, ಆ ಥರ ಪ್ಲ್ಯಾನ್ ಮಾಡಿರ್ತಾರೆ ರಮೇಶ್ ಅವರು. ಆಮೇಲೆ ಈಗ ಡೈರೆಕ್ಟ್ರ್ ಯಾರು ಸಾರ್ ಅಂದೆ, ನಮ್ಮ ಇವರು ರಮಣರಾಜ್ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಆಂಧ್ರ ಜೆ.ಡಿ ಚಕ್ರವರ್ತಿ ಅದ್ದೀನಿ ಅಂತ. ಅಷ್ಟೇ, ಅನ್ನ ಎಲ್ಲ ಎಸಗ್ ನೋಡೋಂಗಿಲ್ಲ, ಒಂದೆರಡು ಅಗಳು ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತದೆ ರಮಣರಾಜ್ ಅವರು ಯಾವ ಸ್ಕೂಲಲ್ಲಿ ಬಂದರು ಅಂತ. ಎಲ್ಲ ವರ್ಗಕ್ಕೂ ಇಷ್ಟ ಆಗೋ ಥರ ಪಿಕ್ಚರ್ ಮಾಡಿರ್ತಾರೆ. ಆಮೇಲೆ ಮೊದಲು ಈಗ ಪಟ್ಟಾಭಿಷೇಕ ಅಂತ ಇದು ಮಾಡಿದ್ರಲ್ಲ ಇವರು, ಇದಕ್ಕೆ ಮೊದಲೇ 25 ವರ್ಷದಿಂದನೇ ಬೇಜಾನ್ ಪಿಕ್ಚರ್ ಎಲ್ಲ ಮಾಡಿದ್ದಾರೆ. ಸಿನಿಮಾದ ಇವ್ರಿಗೆ ಒಂದು ಅಂಗ ಇವರು.
ಅವ್ರ ಮಿಸ್ಸಸ್ ಅವ್ರ ಭಾಗ್ಯ ಅವ್ರಿಗೆ ತುಂಬ ನಾವು ಕೃತಜ್ಞತೆ ಹೇಳಬೇಕು. ಆಮೇಲೆ ನಮ್ಮ ನಾಗೇಂದ್ರ ಸಾರು ಆರ್ಟಿಸ್ಟು ಪ್ಲಸ್ ಇದು, ಅವ್ರಿಗೂ ನಾವು ಕೃತಜ್ಞತೆ ಹೇಳ್ತೀವಿ. ಆರ್ಟಿಸ್ಟ್ಗಳು ಇನ್ನೂ ಗೊತ್ತಿರೋರು ಏನು ಅನ್ಕೊಂಬೇಡಿ ಬ್ರದರ್ಸ್. ಆಮೇಲೆ ನಮ್ಮ ಕೇಶವ.
ಎಲ್ಲರಿಗೂ ನಮಸ್ಕಾರ. ನಾನು ಮೊದಲು ಪಟ್ಟಾಭಿಷೇಕ ಮಾಡಿದ್ದೀನಿ. ಈಗ FIR 6 to 6 ನಮಗೆ ರಮಣರಾಜವರು ಕತೆ ಹೇಳಿದಾಗ ಒಪ್ಪಿಗೆ ಆಗಿದೆ. ನಮ್ಮ ಚಿನ್ನಾರಿ ಮುತ್ತವ್ರನ್ನ ಇಟ್ಕೊಂಡು ಇದು ಮಾಡಿದ್ದೀವಿ. ಅವ್ರು ಏನೇ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತಾರಂತ ನಮಗೆ 100% ಗ್ಯಾರಂಟಿ ಇದೆ. ಈ ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಿದ್ದೆ.
Yes, next Gokul Raj. Yes, ನಂತರ ಶಿಲ್ಪಾ ಶ್ರೀನಿವಾಸ್ ಅವರು, ಅವ್ರಿಗೂ ಕೂಡ ಅಭಿನಂದಿಸಲಾಗ್ತಾ ಇದೆ. ಇರುತ್ತೆ, ಹಾಗೆ ಅವ್ರದ್ದೇ ಆದಂತ ಒಂದು ಶ್ರಮ ಇರುತ್ತೆ. ಅದರ ಮುಖಾಂತರವಾಗಿ ಎಲ್ಲರನ್ನೂ ಕೂಡ ರಂಜಿಸಬೇಕಾಗತ್ತೆ. ಇದರ ಎಲ್ಲಾ ರೀತಿಯ ಕಾರ್ಯವೈಖರಿಯಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಾನು ಎಸ್ ಎಸ್ ಈ ಸಿನಿಮಾ ಎಸ್ ಸ್ವಾತಿ ಅಂತ, ಸಾರಿ. ಎಸ್, ದಯವಿಟ್ಟು ಚಪ್ಪಾಳೆ ಬರಲಿ. ಎಸ್, ಈ ಚಿತ್ರದ ಮತ್ತೊಂದು ನಾಯಕಿ ನಟಿಯಾದಂತಹ ಯಶಸ್ ಶೆಟ್ಟಿ ಅವರು ಕೂಡ. Yes, okay fine. Shweta, ಈ ಚಿತ್ರದ ಅಭಿನಯಿಸಿರುವಂತಹ ವಿದ್ಯಾಭರಣ್ ಅವರು, ಸರ್ ನೀವು ಕೂಡ ವೇದಿಕೆ ಮೇಲೆ ದಯವಿಟ್ಟು ಬರಬೇಕು. ಎಸ್, ಚಿತ್ರದ ಎಡಿಟರ್ ಹಾಗೂ ನಟರಾದಂತಹ ಶ್ರೀ ನಾಗೇಂದ್ರ ಅರಸ್ರವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಸ್, ವಿರಾಟ್ ಚಿತ್ರದ ನಾಯಕ ನಟರಾದಂತಹ ತಮಿಳಿನ ಜಿತನ್ ಟು ಹಾಗೂ ಹಲವಾರು ಚಿತ್ರಗಳಲ್ಲಿ ನಟಿಸಿರುವಂತಹ ಆದಿಕೇಶವ ರೆಡ್ಡಿ ಅವರು ವೇದಿಕೆ ಮೇಲೆ ದಯವಿಟ್ಟು ಬರಬೇಕು.